ಎಲ್ರಿಗೂ ನಮಸ್ಕಾರ. ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ ಮಾತುಕತೆಯ ಮುಂದುವರಿಕೆ. ಇಲ್ಲೇ ರುಕ್ಮಿಣಿ ಮತ್ತು ಸತ್ಯಭಾಮೆಯರ ಒಂದು ರೀತಿ ಮಾತುಕತೆ ನಡೀತಾ ಇದೆ. ಮುಂದೆ ಇಲ್ಲೇ ಸತ್ಯಭಾಮೆ ಹೇಳ್ತಕ್ಕಂಥದ್ದು ರುಕ್ಮಿಣಿ ಬಗ್ಗೆ. ಚಲುವೆ ಎಂದು ಒಬ್ಬನ ಕಳುಹಿಸಿ ಚಕ್ರ ಮಲ್ಕಿಲಿ ದ್ವಾರಕೆಯ ನಿಲಯನ ಒಲಿಸಿಕೊಂಡೆ. ಚಲುವನ ಒಲಿಸಿಕೊಂಡೆ ಗಯ್ಯಾಳಿ ರುಕ್ಮಿಣಿ. ಚಲುವೆ ಎಂದು ಒಬ್ಬನ ಕಳುಹಿಸಿ ಚಕ್ರ ಮಲ್ಕಿಲಿ ದ್ವಾರಕೆಯ ನಿಲಯನ ಒಲಿಸಿಕೊಂಡೆ. ದೂತೆ, ತಾನೇ ಚಲುವಿ, ತಾನೇ ಹಿರಿಯಳು, ತಾನೇ ಪಟ್ಟದರಿಸಿ ಎಂದುಕೊಂಡು ನನ್ನ ಸ್ವಾಮಿಯನ್ನು ಮಂದಿರದಲ್ಲಿ ಇಟ್ಟುಕೊಂಡು ಕೂತಾಳ. ಇದು ಹೌದಲ್ಲೋ ಕೇಳಕ್ಕಿನ್ನೆ. ಭಾಗವತ, ಯವ್ವ, ನೀವೇ ಹಿರಿಯರೆಂದು ಪಟ್ಟದ ರಾಣಿಯೆಂದು ಇವರನ್ನು ಮಂದಿರದಲ್ಲಿ ಇಟ್ಟುಕೊಂಡು ಕೂತೀರಂತ, ಇದು ಅನ್ಯಾಯ ಅಂತಂದಳು ರುಕ್ಮಿಣಿ. ಏನು ಹಿಂಗಂದ್ಲ? ಭಾಗವತ, ನಾ ಯಾಕೆ ಸುಳ್ಳು ಹೇಳ್ತೀನೇನ್ರಿ? ರುಕ್ಮಿಣಿ, ಹಾಗಾದರೆ ಕೇಳು. ತಲೆಯಲ್ಲಿ ಹೊತ್ತು ತಂದು ಮಣೆಯ ಕಳುವಿನ ತಪ್ಪಿಗೆ, ತಲೆಯಲ್ಲಿ ಹೊತ್ತು ತಂದು ಮಣೆಯ ಕಳುವಿನ ತಪ್ಪಿಗೆ ಕೇಳದೆ ನಿನ್ನ ಕೊಟ್ಟಾರಲ್ಲ, ಕೇಳದೆ ನಿನ್ನ ಕೊಟ್ಟಾರಲ್ಲ ಸತ್ಯಭಾಮಿನಿ, ತಲೆಯಲ್ಲಿ ಹೊತ್ತು ತಂದು ಮಣಿಯ ಕಳುವಿನ ತಪ್ಪಿಗೆ. ದೂತೆ, ಸ್ಯಮಂತಕ ಮಣಿ ಅಪವಾದಗೋಸ್ಕರ ಈ ಹಾಳ ನನ್ನ ಸೌತಿನ ಲಗ್ನ ಆಗ್ಯಾರ. ಇಲ್ದಿದ್ರೆ ಯಾರು ಕೇಳ್ತಿದ್ರು ಇವಳನ್ನ? ಚೆನ್ನಾಗಿ ಹೇಳಕ್ಕಿಗೆ. ಭಾಗವತ, ಅವರ ನೀವೇನೋ ಲಗ್ನ ಆಗದ ಕೂತಿದ್ರಂತ ಸ್ಯಮಂತಕ ಮಣಿ ಅಪವಾದಕ್ಕೆ ಲಗ್ನ ಆಗ್ಯದಂತಂತಾಳ ಸತ್ಯಭಾಮೆ. ದೂತೆ, ಹಿಂಗಂತಾಳ. ಭಾಗವತ, ಹ್ಞೂ ಯವ್ವ, ಹಿಂಗ ಅಂತಾಳ. ಸತ್ಯಭಾಮೆ, ದೂತೆ ಹೇಳುತ್ತೇನೆ ಕೇಳು. ಅಂಡಾಲದ ಶಿಶುಪಾಲನೋಳು ಕೂಟವ ಕೂಡದೆ ಪ್ರತಿಗಂಡನ್ನ ಮಾಡಿಕೊಂಡಿಲ್ಲೇ ರುಕ್ಮಿಣಿ. ಅಂಡಾಲದ ಶಿಶುಪಾಲನೋಳು ಕೂಟವು ಕೂಡದೆ ಪ್ರತಿಗಂಡನ್ನ ಮಾಡಿಕೊಂಡಲ್ಲೇ ರುಕ್ಮಿಣಿ. ಅಂಡಾಲದ ಶಿಶುಪಾಲನೋಳು. ದೂತೆ, ಮೊದಲಿವಳನ್ನು ಶಿಶುಪಾಲಗೆ ಕೊಟ್ಟಿದ್ರು, ಒಳಗಿಂದೊಳಗ ಪತ್ರ ಬರೆದು ಪರಮಾತ್ಮನ ಕೂಡ ಲಗ್ನ ಆಗ್ಯಾಳ. ಇಲ್ದಿದ್ರೆ ಈ ಹುಚ್ಚು ನನ್ನ ಸೌತಿನ ಯಾರು ಕೇಳ್ತಿದ್ರು? ಅದ್ಭುತವಾದಂಥ ಮಾತು. ಒಂದು ಕಡೆ ಶತಧನ್ವ, ಒಂದು ಕಡೆ ಶಿಶುಪಾಲ. ಇವರಿಬ್ಬರೂ ಇವರನ್ನು ಮಾಡ್ಕೋಬೇಕು ಅಂತಕೊಂಡು ಹೇಳಿ, ಆದರೆ ಇವರಿಬ್ಬರಿಗೂ ಕೃಷ್ಣನನ್ನೇ ಮಾಡ್ಕೋಬೇಕು ಅಂತಕ್ಕಂಥ ಒಂದು ಅಭೀಪ್ಸೆ.
ಭಾಮ ಭಾಗವತ, ಹಿಂಗೈತೇನ್ರಿ ಇವ್ರ ಕತೆ ಕೇಳ್ತೇನೆ ನಿಲ್ರಿ. ಅಲ್ಲ ಯವ್ವ, ಮೊದಲು ನಿಮ್ಮನೆ ಯಾರಿಗೋ ಕೊಟ್ಟಿದ್ರಂತಲ್ಲ? ರುಕ್ಮಿಣಿ, ಯಾರಿಗೆ ಕೊಟ್ಟಿದ್ರು? ಭಾಗವತ, ಶಿಶುಪಾಲನೆ ಕೊಟ್ಟಿದ್ರಂತ. ಒಳಗಿಂದ ಒಳಗೆ ನೀವು ಪರಮಾತ್ಮನ ಕೂಡ ಲಗ್ನ ಆಗಿರಂತ, ಇಲ್ದಿದ್ರೆ ಈ ಹುಚ್ಚು ಸೌತಿನ ಯಾರು ಕೇಳ್ತಿದ್ರು ಅಂತಂತಾಳ. ರುಕ್ಮಿಣಿ, ಇವಳೇನು ಸಂಪನ್ನೆ? ದೂತೆ ಕೇಳು. ಗಂಡನಲ್ಲೇ ನಿನಗೆ ಶತಧನ್ವ, ಗಂಡನಲ್ಲೇ ನಿನಗೆ ಶತಧನ್ವ, ನಿಮ್ಮಯ್ಯನ ಪ್ರಾಣ ಕೊಂಡವ, ಅವನೊಡನೆ ನಿನ್ನ ಗದ್ದಲ ಸತ್ಯಭಾಮಿನಿ, ಗಂಡನಲ್ಲೇ ನಿನಗೆ ಶತಧನ್ವ. ದೂತೆ, ಇವಳನ್ನು ಮೊದಲ ಶತಧನ್ವನಿಗೆ ಕೊಟ್ಟಿದ್ರು, ಒಳಗಿಂದೊಳಗೆ ಗದ್ದಲ ಮಾಡಿ ಪರಮಾತ್ಮನ ಲಗ್ನ ಆದ್ಲು. ಇಲ್ದಿದ್ರೆ ಯಾರು ಕೇಳಬೇಕು ಈ ಹುಚ್ಚು ನನ್ನ ಸೌತಿನ? ಭಾಗವತ, ಯವ್ವಾ, ಅವರು ನಿಮ್ಮ ಹಳೆಯ ಕಥೆನೇ ಹೇಳಾಕತ್ತಾರ್ರೀ, ಶತಧನ್ವನನ್ನು ಬಿಟ್ಟು ಪರಮಾತ್ಮನನ್ನು ಮದುವೆಯಾಗಿರಂತ. ಸತ್ಯಭಾಮೆ, ನನಗೆ ಹಿಂಗಂದ್ಲ, ಇವಳದೇನು ಕಡಿಮೆ ಅದ ಕೇಳು, ನಾವೊಂದು ಹೇಳ್ತೀನಿ. ದಂಡಿನೊಳಗೆ ನಿಮ್ಮಣ್ಣ ಭಂಡಾಗಿ, ದಂಡಿನೊಳಗೆ ನಿಮ್ಮಣ್ಣ ಭಂಡಾಗಿ ಮಾನವ ಕೊಂಡರಲ್ಲೇ ಕಲಹವೇಕೆ ದುಂಡಿ ರುಕ್ಮಿಣಿ, ಕಲಹವೇಕೆ ದುಂಡಿ ರುಕ್ಮಿಣಿ, ದಂಡಿನೊಳಗೆ ನಿಮ್ಮಣ್ಣ ಭಂಡಾಗಿ. ದೂತೆ, ಪರಮಾತ್ಮರು ಈಕೆಯನ್ನು ರಥದಲ್ಲಿ ಕೂಡಿಸಿಕೊಂಡು ಬರುವಾಗ ಇವಳಣ್ಣ ರುಕ್ಮಾಂಗದ ಬಂದು ರಥಕ್ಕೆ ಅಡ್ಡಗಟ್ಟಿದನಂತೆ. ಆಗ ಇವಳು ಸ್ವತಃ ಪರಮಾತ್ಮನಿಗೆ ಹೇಳಿ ಅಣ್ಣನನ್ನು ರಥದ ಗಾಲಿಗೆ ಬಿಗಿಸಿ ಅಪಮಾನ ಮಾಡ್ಯಾಳ. ಇದು ನಿಜವೋ ಸುಳ್ಳು ಕೇಳ ಆ ಹುಚ್ಚ ನನ್ನ ಸೌತಿನ. ಭಾಗವತ, ಅಲ್ರವಾ, ಪರಮಾತ್ಮರು ನಿಮ್ಮನ್ನು ರಥದಾಗ ಕೂಟಿಸಿಕೊಂಡು ಬರುವಾಗ ನಿಮ್ಮ ಅಣ್ಣ ರುಕ್ಮಾಂಗದ ಬಂದು ರಥಕ್ಕೆ ಅಡ್ಡಿ ಮಾಡಿದ್ನಂತ. ಆಗ ತಾವು ಪರಮಾತ್ಮನ ಕೈ ಮೇಲೆ, ಅಂದರೆ ಪರಮಾತ್ಮನ ಕೈಲೇ ಅಪಮಾನ ಮಾಡಿಸಿದ್ರಂತ. ಇದೆಲ್ಲ ಹುಚ್ಚು ನನ್ನ ಸೌತಿ ಕಾರ್ಭಾರ ಅಂತಂತಾರ್ರೀ. ರುಕ್ಮಿಣಿ, ದೂತೆ ಹಿಂಗಂದ್ಲ, ಹಾಗಾದರೆ ಕೇಳು. ಗಂಡೂಗ ದೇವತೆ ನೀ ಕೈಕೊಂಡು, ಗಂಡೂಗ ದೇವತೆ ನೀ ಕೈಕೊಂಡು ರಕ್ಕಸರೊಡನೆ ಮಿಂಡಿಯಾಗಿ ಕಾದಿ ಕಾದೆ ಗೆಲ್ಲಿದೆ ಸತ್ಯಭಾಮಿನಿ, ಗಂಡೂಗ ದೇವತೆ ನೀ. ದೂತೆ, ಈ ಹುಚ್ಚು ನನ್ನ ಸೌತಿ ಗಂಡು ಗೊಜ್ಜಾನಂಗ ನಡಕ್ಕ ಶರಗ ಸುತ್ತಿ ರಾಕ್ಷಸರು ಕೂಡ ಯುದ್ಧ ಮಾಡ್ಯಾಳ. ಈಕೇನು ಸಾಮಾನ್ಯ ಅಂತ ತಿಳಿದು ಏನು ಕೇಳಾಕಿನ. ಭಾಗವತ, ಅಲ್ಲ ಯವ್ವ, ಗಂಡ್ರಾಮಿಗತೆನ ನಡುವಿಗೆ ಶರಗ ಸುತ್ಯ ರಾಕ್ಷಸರು ಕೂಡ ಯುದ್ಧ ಮಾಡ್ಯಾಳ, ಗಂಡ್ರಾಮಿ ನನ್ನ ಸೌತಿ ಅಂತಂತಾಳ್ರಿ. ಮುಂದೆ ಒಂದು ಸಂವಾದದ ಪದ್ಯ. ಇದು ನಮ್ಮ ಅಪರಾಧ ಮಣ್ಣಲ್ಲಿ ಬಹಳ ದೀರ್ಘವಾಗಿದೆ. ಮುಂದೆ ಅದನ್ನು ನಿಮ್ಮ ಮುಂದೆ ಅದನ್ನು ಓದ್ತೀನಿ.
ಇದು kulagoda_tammannaನಲ್ಲಿ ಬಂದಂತಹ ಪಠ್ಯದಲ್ಲಿ ಬಂದ ಮಾತುಗಳು. ಸತ್ಯಭಾಮೆ, ಸಕ್ಕರೆಯಾಗಿನ ಚೂರಿ ರುಕ್ಮಿಣಿನಿ. ರುಕ್ಮಿಣಿ, ಕರುಳಾನ ಕತ್ತರಿ ಸತ್ಯಭಾಮೆ ನೀನು. ಸತ್ಯಭಾಮ, ಬಲು ಕರ್ಕಶ ಕಟಿಕಿನಿ ರುಕ್ಮಿಣಿ. ರುಕ್ಮಿಣಿ, ಠಕ್ಕ ಭಕುತಿಯ ಒಳೆಯ ಸತ್ಯಭಾಮಿನಿ. ಸತ್ಯಭಾಮೆ, ಸೆಡವು ನಿನ್ನದು ಬಹಳ ರುಕ್ಮಿಣಿ. ರುಕ್ಮಿಣಿ, ನೀ ಹಠಮಾರಿ ನೋಡಲೇ ಭಾಮಿನಿ. ಸತ್ಯಭಾಮೆ, ಮಾರಿಕೊಂಡಲೇ ರುಕ್ಮಿಣಿ ಕೃಷ್ಣನ್ನ. ರುಕ್ಮಿಣಿ, ತರವಲ್ಲ ಈ ಕೊಬ್ಬು ಭಾಮಿನಿ. ಸತ್ಯಭಾಮೆ, ಭಾಗ್ಯವಿದ್ದರೆ ಉಣ್ಣೆ ರುಕ್ಮಿಣಿ. ರುಕ್ಮಿಣಿ, ಸೋಗಲಾಡಿಕೆ ಬ್ಯಾಡ ಭಾಮಿನಿ. ಸತ್ಯಭಾಮೆ, ದೂತೆ, ಈ ನಿನ್ನ ಸೌತಿ ಎದೆಯಾಗಿನ ಚೂರಿ ಆಗ್ಯಾಳ ನೋಡು. ರುಕ್ಮಿಣಿ, ದೂತೆ, ಈ ನಿನ್ನ ಸೌತಿ ಕರುಳಾಗಿನ ಕತ್ರಿ ಆಗ್ಯಾಳ ನೋಡು. ಸತ್ಯಭಾಮ, ದೂತೆ, ಇವಳದು ಮನದಾಗೊಂದು ಮತ್ತು ಮ್ಯಾಲೊಂದು. ರುಕ್ಮಿಣಿ, ದೂತೆ, ಇವಳದು ಒಳಗೊಂದು ಹೊರಗೊಂದು. ಸತ್ಯಭಾಮೆ, ಯವ್ವ ಇವಳು ಇಲ್ಲದ ಹಠಮಾರಿ ಬಿಡ್ರಿ. ರುಕ್ಮಿಣಿ, ಯವ್ವ ಇವಳು ಇಲ್ಲದ ಹೆಮ್ಮಾರಿ. ಸತ್ಯಭಾಮೆ, ದೂತೆ, ಎಷ್ಟು ಸೊಕ್ಕಿ ನಿನ್ನ ಸೌತಿದು. ರುಕ್ಮಿಣಿ, ದೂತೆ, ಎಷ್ಟು ಸೊಕ್ಕು ಹುಚ್ಚಿ ನನ್ನ ಸೌತಿದು. ಸತ್ಯಭಾಮೆ, ದೂತೆ, ಸರಿ ಇಲ್ಲೇ ಒಂದು ಕೈ ನೋಡ್ತೀನಿ. ರುಕ್ಮಿಣಿ, ದೂತೆ, ಸರಿ ಇಲ್ಲಿ ಒಂದು ಕೈ ಜಡಿತೀನಿ. ಭಾಗವತ, ನೀವಿಬ್ಬರೂ ಬಡಿದಾಡುವುದು ನಾ ಹೆಂಗೆ ನೋಡ್ಲೆ ಯವ್ವ? ಹಾಂ, ಸಾಕು ಮಾಡ್ರಿ ನಿಮ್ಮ ಜಗಳ. ಕೇಳಿದವರು ಹದ ಅಂದಾರು, ಸುಮ್ಮನಾಗ್ರಿ, ಕ್ವಾಣ ಕಡ್ದಾಡ್ದಂಗೆ ಮಾಡ್ತೀರಿ. ಸತ್ಯಭಾಮೆಗೆ ದೂತಿ ಹೇಳ್ತಾನೆ, ಯವ್ವ ಬಡ್ದಾಡ್ಕೋ ನಿಂತ್ರ ಏನು ಸಿಗ್ತೈತಿ? ಪರಮಾತ್ಮರು ಹೇಳಿದಂತೆ ಮಾಡಿದ್ರೆ ನಿಮಗೆ ಪುಷ್ಪ ಪರಮಾತ್ಮ ಕೈಯಾಗ ಸಿಗ್ತಾರೆ. ಆಗ ಈ ಅವಂದು ತಿಳಿತೈತಿ. ಅಂದರೆ ಹೂವು ಮತ್ತು ಕೃಷ್ಣ ಎರಡನ್ನೂ ಒಂದುಗೂಡಿಸ್ತಾ ಇದ್ದಾನೆ ಇಲ್ಲಿ, ಒಂದು ಕೆಮಿಸ್ಟ್ರಿ ಅದು. ಸತ್ಯಭಾಮೆ, ದೂತೆ, ಪೂಜಾ ಸಾಮಗ್ರಿಯನ್ನು ಸಿದ್ಧಪಡಿಸು. ಇದ್ದಕ್ಕಿದ್ದಂಗೆ ಪೂಜೆಗೆ ಸಿದ್ಧ ಆಗ್ತಾ ಇದ್ದಾಳೆ. ಜಲವೋ ಕೃಷ್ಣ ಹೆಂಗಳೆಯರ ಉಸಿರು ಒಳಿತಲ್ಲೋ, ಒಂದು ಪದ್ಯ ಇದು. ಒಂದು ಶ್ಲೋಕದ ಧಾಟಿಯಲ್ಲಿಯೂ ಸಹಿತ ಇದನ್ನು ಹೇಳ್ತಾರೆ ನಮ್ಮ ಪಾರಿಜಾತದ ಮೇಳದವರು. ಎಲವೋ ಕೃಷ್ಣ ಹೆಂಗಳೆಯರ ಉಸಿರು ಒಳಿತಲ್ಲೋ, ಸಲೆ ನೆಚ್ಚಿದವಳನ್ನು ಸೆಳೆದು ಬಿಸುಟೋದಲ್ಲೋ, ತುಪ್ಪದಾಗಿನ ಕಂಪು ಆಯಿತು ಕಡೆಗಿಟ್ಟಂತೆ, ತಪ್ಪಿನಲ್ಲಿ ಕದ್ದ ಕಳ್ಳಿಯನು ಗದ್ದಲಿಸಿದಂತೆ, ಕಂಗು ಮಾಡಿದೆಯನ್ನ ಕಂಡವರೊಳಗೆ, ಕಂಗು ಅಂದರೆ ಕಂಗಾಲು ಮಾಡಿದೆ ಅಂತ, ಭಂಗು ಬಡಿಸಿ ಬಾಹೀರಳನು ಮಾಡಿದೆ, ರಹಸ್ಯದೊಳು ಏನೂ ಮಾಡಿದರೂ ಕುಂದಿಲ್ಲ, ಹಾಸ್ಯ ಮಾಡಿದೆಯನ್ನ ಹತ್ತೂರೊಳಗೆ ಅಯ್ಯೋ ಕೃಷ್ಣ, ಕಂಡು ನಗುವರು ಮುಂದೆ ಕಾಲೆಡವಿ ಬಿದ್ದಂತೆ, ಭಂಡು ಮಾಡಿದೆಯಲ್ಲೋ ಜಗದ್ಬಂಡ ನೀನಲ್ಲವೇ, ಅಂದ ಚಂದಗಳ್ಯಾಕೆ ಗಂಧ ಲೇಪನವ್ಯಾಕೆ, ಸಂದೂಚಿತ ಹಾರ ಹೀರಾವಳಿಗಳ್ಯಾಕೆ, ಕೊರಳೊಳಗೆ ಈ ಸೋಗು ಶೃಂಗಾರ ಕಾಸು ಬಾಳದು, ನಿನ್ನ ನಗಲಿ ನಾನೊಬ್ಬಳೇ ಇರಲಾರೆ.
ನಿನ್ನ ನಗಲಿ ನಾನೊಬ್ಬಳೆ ಇರಲಾರೆ. ಅನ್ನೋದಕವ ಕೊಂಡರೆ ನಿನ್ನ ಪಾದವೇ ಸಾಕ್ಷಿ. ಬೆನ್ನು ಹತ್ತಿ ಆಸನವ ಮಾಡಿದರೆ ಆಸನ ವೆನಗೆ ದೀಕ್ಷೆ. ಬಿಳಿ ವಸ್ತ್ರವನ್ನುಟ್ಟು ಭಸಿತವನೆ ಪೂಸಿ ಆಸನವ ಪುಲಿಚರ್ಮದಲ್ಲಿ ಮಾಡಿ ಶಕ್ತಿ ಪೂಜೆಯನ್ನು ಗೈದು ನಿನ್ನ ಒಲಿಸದಿದ್ದರೆ ನಿನ್ನ ಲೋಲತೆ ಅಲ್ಲವೋ ಕೃಷ್ಣ, ನಿನ್ನ ಲೋಲತೆ ಅಲ್ಲವೋ ಕೃಷ್ಣ. ಕಣ್ಣ ಹುಬ್ಬಿಗೆ ನೋಡು ಕಡುದೂರವಿಲ್ಲ. ನಿನ್ನ ಕಲ್ಲಿನಂತಹ ಮನಸ ಬೆಣ್ಣಿಗೆ ಸರಿ ಮಾಡಿ ಕರಗಸದಿದ್ದರೆ ಸತ್ಯಭಾಮೆ ಸತ್ಯಭಾಮೆ ಎಂಬ ಹೆಸರು ಬೇಡ ಕೃಷ್ಣ, ಸತ್ಯಭಾಮೆ ಎಂಬ ಹೆಸರು ಬೇಡ. ಭಾಗವತ, ಅಮ್ಮ ಪೂಜಾ ಸಾಮಗ್ರಿ ಸಿದ್ಧವಾಗಿದೆ. ಸತ್ಯಭಾಮ, ದೂತೆ ಒಂದೂ ಮರೆಯದೆ ಎಲ್ಲವನ್ನೂ ಸಿದ್ಧಪಡಿಸಿರುವೆಯಾ? ಭಾಗವತ, ಎಲ್ಲವೂ ಬಂದಿದೆ ಅಮ್ಮ. ಸತ್ಯಭಾಮೆ, ಒಳ್ಳೆಯದಾಯಿತು. ಭಕ್ತಿಯಿಂದ ಶಕ್ತಿದೇವಿಯನ್ನು ಪೂಜಿಸೋಣ. ಈ ಶಕ್ತಿದೇವಿಯನ್ನು ಪೂಜಿಸಿ ಸತ್ಯಭಾಮೆ ಕೃಷ್ಣನ ಒಲಿಸ್ಕೊಳ್ತಾಳಂತನೂ ನಮ್ಮ ಅಪರಾಧ ತಮ್ಮಣ್ಣಲ್ಲಿಯೂ ಬರ್ತದೆ. ಅಂಬಾ ಪಾಲಿಸು ಜಗದಂಬೆ ನೀ ದಯಮಾಡು, ಅಂಬಾ ಪಾಲಿಸು ಜಗದಂಬೆ ನೀ ದಯಮಾಡು, ನಂಬಿದೆ ನಾನಿನ್ನ ಹಂಬಲ ಬೇಡಿದನೆ, ಶಂಭುವಿನ ಅರ್ಧಾಂಗಿ ಶಶಿವದನೆ, ಹೇ ಅಂಬಾ ಪಾಲಿಸು ಜಗದಂಬೆ. ಅಮ್ಮ ಓಂಕಾರಿ ಮಹಾಂಕಾಳಿ, ಪರಮಾತ್ಮನು ನಾನು ಕೈಬಿಟ್ಟು ಹೋಗಿದ್ದಾನೆ, ಅವರು ಎನ್ನ ಮಂದಿರಕ್ಕೆ ಬರುವಂತೆ ಅನುಗ್ರಹಿಸು ದೇವಿ. ಅವಾಗ ಆಕಾಶವಾಣಿ ಆಗ್ತದೆ ಅಥವಾ ಶರೀರವಾಣಿ. ಹೇ ಸತ್ಯಭಾಮ, ನಾನು ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ಕೃಷ್ಣ ಪರಮಾತ್ಮನು ನಿನ್ನ ಮಂದಿರಕ್ಕೆ ಬರುವಂತೆ ಮಾಡುತ್ತೇನೆ, ನೀನು ನಿಶ್ಚಿಂತಳಾಗಿ ನಿನ್ನ ಮಂದಿರಕ್ಕೆ ಹೋಗು. ಸತ್ಯಭಾಮೆ, ನಾನಿಂದು ಕೃತಾರ್ಥಳಾದೆ. ದೂತೆ, ದೇವಿಯ ಆಶೀರ್ವಾದವಂತೂ ಸಿಕ್ಕಿದೆ, ಮಂದಿರಕ್ಕೆ ಹೋಗೋಣ ನಡೆ. ಭಾಗವತ, ನಡೀರವ್ವ ಹೋಗೋಣ ಅಂತ. ಇಲ್ಲಿಗೆ ಕುಲಗೋಡು ತಮ್ಮಣ್ಣನ ಈ ಅಂಕ, ಅಂದರೆ ಅಲ್ಲಿ ಅವನು 10ನೇ ಅಂಕ ಇದು ಮುಗೀತು. ಇದಾದಮೇಲೆ ಒಂದೆರಡು ನಾವು ಅಪರಾಧ ತಮ್ಮಣ್ಣನ ಪದ್ಯಗಳನ್ನು ನೋಡಲಿಕ್ಕೆ ಸಾಧ್ಯತೆಗಳಿವೆ. ಅದನ್ನು ನಾಳೆ ನ್ಯೂಸ್ ನೋಡೋಣಂತ. ನಿಮಗೆಲ್ಲರಿಗೂ ನನ್ನ